ಹಳ್ಳಿಯ ರಸ್ತೆಯಲ್ಲಿ ಬಿದ್ದಿರುವ ಗುಂಡಿಗಳನ್ನು ಮುಚ್ಚಿಸಿ, ರಸ್ತೆ ಪಕ್ಕದಲ್ಲಿ ಬೆಳೆದಿರುವ ಜಂಗಲ್ ಕಟಾವು ಮಾಡಿಸಿ, ಅಭಿವೃದ್ಧಿ ಕಾರ್ಯಗಳನ್ನು ಮಾಡದಿದ್ದರೂ ಪರವಾಗಿಲ್ಲ, ರಸ್ತೆಯಲ್ಲಿ ಬಿದ್ದಿರುವ ಗುಂಡಿಗಳನ್ನು ಮುಚ್ಚಿಸಿ ಎಂದು ಗ್ರಾಮಸ್ಥರು ಶಾಸಕರಲ್ಲಿ ಮನವಿ.
ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಹಾಗೂ ಜಿಲ್ಲೆಯ ಎಲ್ಲ ಶಾಸಕರುಗಳೇ ಹಾಗೂ ಲೋಕಸಭಾ ಸದಸ್ಯರೇ, ಹಳ್ಳಿಯ ರಸ್ತೆಗಳು ಹಾಳಾಗಿದ್ದು ನಿಮ್ಮ ಕಣ್ಣು ಕಾಣಿಸುತ್ತಿಲ್ಲವೇ? ಹಳ್ಳಿಗಳಿಗೆ ಹೋಗುವ ರಸ್ತೆಗಳು ಮೊಣಕಾಲು ಉದ್ದ ತಗ್ಗು ಬಿದ್ದು ಜನರು ಅದೇ ರಸ್ತೆಯಲ್ಲಿ ಬಿದ್ದು ಎದ್ದು ಜೀವನ ಕೈಯಲ್ಲಿಟ್ಕೊಂಡು ಪ ನಡೆದಾಡುವ ಪರಿಸ್ಥಿತಿ ಉಂಟಾಗಿದೆ. ರಸ್ತೆಯ ಪಕ್ಕ ಸಾಕಷ್ಟು ಜಂಗಲ್ ಬೆಳೆದಿದ್ದು ಎದುರಿಗೆ ಬರುವ ಹೋಗುವ ಗಾಡಿಗಳು ಕಾಣಿಸದಂತಾಗಿದೆ. ಇದಕ್ಕಾಗಿ ಹಳ್ಳಿಗಳಲ್ಲಿ ಪ್ರತಿದಿನ ಅನಾಹುತಗಳು ನಡೆಯುತ್ತಲೇ ಇರುತ್ತವೆ. ಜನರು ದವಾಖಾನೆಗೆ ಅಡ್ಮಿಟ್ ಆಗುತ್ತಲೇ ಇರ್ತಾರೆ. ಇಂಥವು ಮಾನ್ಯ ಶಾಸಕರಿಗೆ ಕಾಣಿಸ್ತಿಲ್ಲವೇ ಎನ್ನಿಸುತ್ತದೆ. ಶಾಸಕರು ಸಾಮಾನ್ಯ ನೌಕರರ ವರ್ಗಾವಣೆ ಮಾಡುವುದನ್ನು ಕೈಬಿಡಬೇಕು. ಸರ್ಕಾರ ಅಭಿವೃದ್ಧಿ ಹಾದಿಯಲ್ಲಿ ಇಲ್ಲ, ಸರ್ಕಾರದ ಆರ್ಥಿಕ ಪರಿಸ್ಥಿತಿ ಕೆಟ್ಟಿದೆ ಎಂದು ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ನೀವು ಅಭಿವೃದ್ಧಿ ಕಾರ್ಯಗಳನ್ನು ಏನೂ ಮಾಡದಿದ್ದರೂ ಪರವಾಗಿಲ್ಲ, ನಡು ರಸ್ತೆಯಲ್ಲಿ ಬಿದ್ದ ಗುಂಡಿಗಳನ್ನು ಮುಚ್ಚಿರಿ, ರಸ್ತೆ ಪಕ್ಕ ಬೆಳೆದಿರುವ ಜಂಗಲ್ ಕಟಾವು ಮಾಡಿಸಿ, ಜನರ ಪ್ರಾಣವನ್ನು ರಕ್ಷಿಸಿರಿ, ಮುಂದೆ ಆಗುವಂತಹ ಅನಾಹುತಗಳನ್ನು ತಡೆಯಿರಿ. ಶಾಸಕರ ಅಭಿವೃದ್ಧಿ ಕಾರ್ಯಗಳಂತೂ ಏನೂ ಇಲ್ಲ. ಮಾನ್ಯ ಮುಖ್ಯಮಂತ್ರಿಗಳು ಶಾಸಕರಿಗೆ ಅನುದಾನ ಕೊಡಬೇಕು. haveri ಜಿಲ್ಲೆಯ ಹಿಂದಿನ ಲೋಕೋಪಯೋಗಿ ಸಚಿವರಾದ ದಿವಂಗತ ಸಿ ಎಂ ಉದಾಸಿ ಅವರು ಪ್ರತಿ ಸಣ್ಣ ಹಳ್ಳಿಗಳಿಗೂ ಡಾಂಬರ್ ರಸ್ತೆ, ಕಾಂಕ್ರೀಟ್ ರಸ್ತೆಯನ್ನು ಮಾಡಿಸಿದ್ದಾರೆ. ಆ ರಸ್ತೆಗಳಿಗೆ ಇಂದಿನ ಶಾಸಕರು ಗುಂಡಿ ಮುಚ್ಚಲು ಆಗುತ್ತಿಲ್ಲವೆಂದರೆ ನಮ್ಮ ಜಿಲ್ಲೆಯ ಪರಿಸ್ಥಿತಿ ಎಲ್ಲಿಗೆ ಬಂದಂತಾಗಿದೆ. ಆದ ಕಾರಣ ಜಿಲ್ಲೆಯ ಶಾಸಕರು ತಮ್ಮ ಹಳ್ಳಿಗಳತ್ತ ಹೋಗಿ ಚುನಾವಣಾ ಸಮಯದಲ್ಲಿ ನೀವು ಜನರಿಗೆ ಏನು ಆಶ್ವಾಸನೆ ಕೊಟ್ಟಿದ್ದೀರಿ ಅವುಗಳನ್ನು ಈಡೇರಿಸಬೇಕೆಂದು ಶಾಸಕರಲ್ಲಿ ಮನವಿ ಮಾಡಿಕೊಳ್ಳುತ್ತೇನೆ. ಜಿಲ್ಲಾ ಉಸ್ತುವಾರಿ ಸಚಿವರು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡಿಕೊಂಡು ಹಳ್ಳಿಗಳ ರಸ್ತೆಯನ್ನು ಸುಧಾರಣೆ ಮಾಡಬೇಕು, ಮೂಲಭೂತ ಸೌಕರ್ಯಗಳನ್ನು ಒದಗಿಸಬೇಕೆಂದು haveri ಜಿಲ್ಲಾ ರೈತ ಸಂಘ ಹಾಗೂ ರಾಜ್ಯ ಕಬ್ಬು ಬೆಳೆಗಾರರ ಸಂಘ ಜಿಲ್ಲಾಧ್ಯಕ್ಷರಾದ ಭುವನೇಶ್ವರ್ ಶಿಡ್ಲಾಪುರ್ ಅವರು ರಾಜ್ಯ ಸರ್ಕಾರಕ್ಕೆ ವಿನಂತಿಯನ್ನ ಮಾಡಿಕೊಂಡಿದ್ದಾರೆ.
haveri ಜಿಲ್ಲೆಯಲ್ಲಿ ಹಳ್ಳಿಗಳ ರಸ್ತೆಯ ಪಾಡನ್ನು ಕೇಳಲು ಈಗಿನ ಜಿಲ್ಲಾ ಮಂತ್ರಿಗಳು, ಶಾಸಕರುಗಳು ಹಾಗೂ ಲೋಕಸಭಾ ಸದಸ್ಯರು ಕೇಳುವವರೇ ಇಲ್ಲ ಅನ್ನಂತಾಗಿದೆ. ಹಳ್ಳಿಗಳಲ್ಲಿ ಮೊಣಕಾಲು ತನಕ ನಡು ರಸ್ತೆಯಲ್ಲಿ ಗುಂಡಿ ಬಿದ್ದಿವೆ. ಆ ಗುಂಡಿ ಮುಚ್ಚಲು ಶಾಸಕರು ಪ್ರಯತ್ನ ಪಡುತ್ತಿಲ್ಲ. ಅದೇ ತಗ್ಗು ಬಿದ್ದಿರುವ ಗುಂಡಿಗಳಲ್ಲಿ ಶಾಸಕರು ನಡೆದಾಡಿದರೂ ಸಹಿತ ಅವರಿಗೆ ಕಣ್ಣು ಕಾಣಿಸುತ್ತಿಲ್ಲ ಅನಿಸುತ್ತದೆ. ನಾವು ಶಾಸಕರಲ್ಲಿ ಮ ವಿನಂತಿ ಮಾಡಿಕೊಳ್ಳುವುದೇನೆಂದರೆ, ಹಿಂದಿನ ಸರ್ಕಾರದ haveri ಜಿಲ್ಲೆಯ ದಿವಂಗತ ಸನ್ಮಾನ್ಯ ಸಿ ಎಂ ಉದಾಸಿ ಸಾಹೇಬರು ಪ್ರತಿಯೊಂದು ಹಳ್ಳಿಗಳಿಗೂ ಸಣ್ಣದಾದ ಹಳ್ಳಿ ಇದ್ದರೂ ಸಹಿತ ಅಲ್ಲಿಗೆ ಸಿ ಸಿ ರಸ್ತೆ ಅಥವಾ ಡಾಂಬರ್ ರಸ್ತೆಯನ್ನು ಲೋಕೋಪಯೋಗಿ ಸಚಿವರಿದ್ದಾಗ ಎಲ್ಲ ಹಳ್ಳಿಗಳಿಗೂ ರಸ್ತೆಯನ್ನು ಕಲ್ಪಿಸಿದ್ದಾರೆ. ಈಗಿನ ಶಾಸಕರಿಗೆ ಆ ರಸ್ತೆಯಲ್ಲಿ ಬಿದ್ದಿರುವ ಗುಂಡಿಗಳನ್ನು ಮುಚ್ಚಲು ಸಹ ಆಗುತ್ತಿಲ್ಲವೆಂದರೆ ಇದು ಹಾಸ್ ಹಾಸ್ಯಾಸ್ಪದ.